ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಚಾಮರಾಜಪೇಟೆ ಒಂದು ಹೋಟೆಲ್ಗೆ. ಈ ಹೋಟೆಲ್ಲಿ ಬೆಳಗಿನ ತಿಂಡಿ ತಗೊಳ್ಳಿ, ಮಧ್ಯಾಹ್ನದ ಊಟ ತಗೊಳ್ಳಿ, ರೈಸ್ ಬಾತು, ಚಿತ್ರಾನ್ನ, ಪಲಾವ್ ಏನೇ ತಗೊಂಡ್ರು ಬರೀ 30 ರೂಪಾಯಿ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಹೋಟೆಲ್ಲಿ ಊಟ ತಿಂಡಿ ಮಾಡಕ್ಕೆ ಬಂದಂಥವ್ರಿಗೆ ಫ್ರೀಯಾಗಿ ಕನ್ನಡ ಪುಸ್ತಕವನ್ನು ಕೊಡ್ತಾ ಇರುವಂಥ ಲೈಬ್ರರಿ ಅಂತಿರುವ ಒಂದು ಹೋಟೆಲ್ ಬಂದಿದ್ದೀನಿ. ಆ ಹೋಟೆಲ್ನ ಪರಿಚಯವನ್ನು ನೀವು ಮಾಡಿಸೋಣ ಬನ್ನಿ.
ನಾನು ಮೆಜೆಸ್ಟಿಕಲ್ಲಿದ್ದೆ, ನಾಷ್ಟ ಮಾಡಕ್ಕೆ ಅಲ್ಲಿಂದ ಇಲ್ಲಿ ಬಂದಿದ್ದೇನೆ.
ಓ, ಮೆಜೆಸ್ಟಿಕ್ಕಿಂದ ಇಲ್ಲಿಗೆ?
ಇಲ್ಲಿ ಬಂದು ಆರಾಮಾಗಿ ಇಲ್ಲಿ ಒಂದು ಬಾಡಿಗೆ ಸಿಕ್ತು.
ಬಾಡಿಗೆ ಹಾಕೊಂಡು ಇಲ್ಲಿ ಬಂದ್ರಿ?
ಇಲ್ಲಿ ಬಂದು ಎಮ್ಮ ಮೈದಾನಕ್ಕೆ, ಎಮ್ಮ ಮೈದಾನದಿಂದ ಖಾಲಿ ಬಂದೆ.
ಅಯ್ಯಯ್ಯೋ, ಜೀವನ ಎಷ್ಟೊಂದು ಕಷ್ಟ ಇದೆಯಲ್ಲ.
ಎಷ್ಟು ಕಷ್ಟ ಆಯ್ತಲ್ಲ ಸರ್. ಒಂದು 20 ರೂಪಾಯಿ ಉಳಿತಾಯ ಮಾಡಿದ್ರೆ ಒಳ್ಳೇದಲ್ವಾ? ಇವಾಗ ನಾವು ಬೇರೆ ಕಡೆ 80, 100, 150 ರೂಪಾಯಿ, ನಮ್ಗೆ ಅಷ್ಟು ಕೆಪಾಸಿಟಿ ಇಲ್ಲ.
ಹೌದೌದು.
ಬೇರೆ ಕಡೆ ಎಲ್ಲ ತಟ್ಟೆ ಇಡ್ಲಿ ಬಂದು ನೋಡು 20, 25 ಎಲ್ಲ ಇದೆ.
ರೈಸು 50 ರೂಪಾಯಿ, 40 ರೂಪಾಯಿ ತಗೋತಾರೆ.
40, 45.
ಇಷ್ಟೊಂದು ತರಕಾರಿ ಹಾಕೆಲ್ಲ.
ನೋಡಿ, ತರಕಾರಿ ಎಲ್ಲ ಹಾಕಿದ್ದಾರೆ. ಹೊಟ್ಟೆ ತುಂಬಾ ಫುಲ್ಲು. ನನಗೊಂದು ರೈಸ್ ಫುಲ್ ಆಗೋಯ್ತು.
ಒಂದ್ ರೈಸ್ ಫುಲ್.
ಓ, ಮಸ್ತ್.
ಅದಕ್ಕೆ ಇಲ್ಲೇ ಬರ್ತೀರಿ?
ಇಲ್ಲೇ ಬರ್ತೀನಿ. ಅಕ್ಕಿ ಮಾತ್ರ ಸಣ್ಣ ಅಕ್ಕಿ.
ಸಣ್ಣಕ್ಕಿಯನ್ನೇ ಕೊಡ್ತಾರೆ.
ಸಣ್ಣ ಅಕ್ಕಿನೇ ಚೆನ್ನಾಗಿದೆ ನೋಡಿ, ಎಷ್ಟು ತರಕಾರಿ ಕಟ್ಟಿದ್ದಾರೆ.
ತರಕಾರಿ ಎಲ್ಲ ಹಾಕಿದ್ದಾರೆ.
ತರಕಾರಿ ಫುಲ್ಲು ಚೆನ್ನಾಗಿ ಕಟ್ಟಿದ್ದಾರೆ ತರಕಾರಿ.
ಕಡಿಮೆ ರೇಟ್ ಕೊಟ್ಟರು ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ, ಎಷ್ಟು ಜನ full.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ, ತಮ್ಮ ಹೆಸರು ಸರ್?
ಇದು ರಾಮಚಂದ್ರ ಅಂತ ಹೇಳ್ಬಿಟ್ಟು.
ರಾಮಚಂದ್ರ ಅಂತೇಳಿ. ಸರ್, ಈ ಹೋಟೆಲ್ ಹೆಸರು ಏನಂತ ಸರ್ ಇದು?
ನಮ್ಮ ಹೋಟ್ಲ್ ಹೆಸರು ಬಂದು ಕನ್ನಡದ ತಿಂಡಿ ಕೇಂದ್ರ ಅಂತ ಇಟ್ಟಿದೆ.
ಕನ್ನಡದ ತಿಂಡಿ ಕೇಂದ್ರ. ಕನ್ನಡದ ಮೇಲೆ ಇಷ್ಟೊಂದು ಅಭಿಮಾನ ಅನ್ಸುತ್ತೆ. ಹಿಂದೆ ಎಲ್ಲ ಹೋಟೆಲ್ ಎಲ್ಲ ಕನ್ನಡನೇ ತೇಲಾಡ್ತಾ ಇದೆ. ಸರ್, ಇಲ್ಲಿ ಊಟ ತಿಂಡಿ ಏನೇ ತಗೊಂಡ್ರು ಎಷ್ಟು ರೂಪಾಯಿ ಇದೆ ಸರ್?
ನಮ್ಮ ಹತ್ರ ಇವಾಗ ಒಂದು ಇದು ವಾಂಗಿಬಾತ್ ತೊಗೊಂಡ್ರು 30 ರೂಪಾಯಿ.
ಚಿತ್ರಾನ್ನ ತಗೊಂಡ್ರು 30.
ಒಂದು ಚಿತ್ರಾನ್ನ ತಗೊಂಡ್ರು 30 ರೂಪಾಯಿ. ಮೊಸರನ್ನ ತಗೊಂಡ್ರು 30 ರೂಪಾಯಿನೇ ಮಾಡುದು.
ಪಲಾವ್ ತಗೊಂಡ್ರು ಊಟ ತಿಂಡಿ ಏನೇ ತಗೊಂಡ್ರು 30.
ಎಲ್ಲ 30 ರೂಪಾಯಿನೇ. ಇಷ್ಟೆಲ್ಲ ಬೆಲೆ ಜಾಸ್ತಿ ಆದ್ರೂ ಕೂಡ ಇದು ನಾನು ಅನ್ಕೊಂಡಿದ್ದೀನಿ, ನಾ ಸಾಯೋವರೆಗೂ ಕೂಡ ಇದು ಯಾವುದೇ ಕಾರಣಕ್ಕೆ ಈ ನಮ್ಮ ಕನ್ನಡದ ತಿಂಡಿ ಕೇಂದ್ರದಲ್ಲಿ ಇದು ಯಾವುದೇ ಕಾರಣಕ್ಕೆ ಈ ಒಂದು ಬೆಲೆಯನ್ನ ನಾನು ಇದು ಜಾಸ್ತಿ ಮಾಡಲ್ಲ ಅಂತ.
ರೇಟ್ ಜಾಸ್ತಿ ಎಲ್ಲ ಕಡೆ 50 ರೂಪಾಯಿ ಇದೆ, ಇಲ್ಲಿ ಬರೀ
ಹೌದು, 50, 60, 70 ರೂಪಾಯಿ ಕೂಡ ಇದೆ.
ಹಾ, ಹಾ.
ಇಲ್ಲಿ ನಾವು 30 ರೂಪಾಯಿಗೆ ಕೊಡ್ತೀವಿ. ಇದು ನಂದು ಉದ್ದೇಶ ಏನಂದ್ರೆ, ನಾನು ಸತ್ತ ಮೇಲೆ ಬದುಕಬೇಕು, ಸತ್ತಂತೆ ಬದುಕಬಾರದು.
ಇದ್ದಾಗ ಬದುಕಲ್ಲ ಅದು.
ಇಲ್ಲಿರುವಂತ ನೂರಾರು ಜನ ಸಾಹಿತಿಗಳು, ಈ ಒಂದು ದೇಶ ಪ್ರೇಮಿಗಳು, ಈ ಒಂದು ಕನ್ನಡ ಹೋರಾಟ ಮಾಡೋದು ಸುಮಾರು ಜನ ಇದ್ದಾರೆ. ಅವರೆಲ್ಲ ಸುಮಾರು ಜನಗಳಿಲ್ಲ, ಅವರೆಲ್ಲ ಸತ್ತ ಮೇಲೆ ಬದುಕಿದ್ದಾರೆ. ಯಾಕೆ ಅಂತಂದ್ರೆ ಇವಾಗ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರು ಸತ್ತು ಎಷ್ಟೇ ವರ್ಷ ಆದ್ರೂ ಕೂಡ ಅವ್ರನ್ನ ನಾವು ಮರೆಯಕ್ಕಾಗತ್ತಾ?
ಈಗ ಮರೆಯಕ್ಕಾಗಲ್ಲ, ಹೌದೌದು.
ಅದೇ ರೀತಿಯಾಗಿ ನಮ್ಮ ಡಿ.ವಿ. ಗುಂಡಪ್ಪ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಪುನೀತ್ ಅವರು, ಸಾವಿರಾರು ಜನ ಕನ್ನಡ ಸಾಹಿತಿಗಳು, ನಮ್ಮ ದೇಶಭಕ್ತರುಗಳು, ಅವರೆಲ್ಲ ಸತ್ತು ಹೋದ್ರು ಕೂಡ ಅವರು ಈ ಒಂದು ಜೀವಂತವಾಗಿದ್ದಾರೆ. ಯಾಕೆಂದ್ರೆ ಅವ್ರು ಮಾಡಿರೋ ಕೆಲಸ ಮಾಡ್ತಿರ್ತಾರೆ. ಆದ್ರಿಂದ
ಈ ಒಂದು ಕೆಲಸ ಮಾಡ್ತಾ ಇದ್ದೀರಾ?
ಖಂಡಿತ.
ಸರ್, ಈಗ ನಿಮ್ಮ ಹೋಟೆಲ್ಲಿ ಪ್ರತಿನಿತ್ಯ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲವೂ ಕೂಡ ಬರೀ 30 ರೂಪಾಯಿ ಅಂದ್ರೆ ಬೆಳಿಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು ಗಂಟೆ ಇರುತ್ತೆ ಹೋಟೆಲ್?
ಬೆಳಿಗ್ಗೆ 6:30ಗೆ ಶುರು ಆದ್ರೆ, ಬೆಳಿಗ್ಗೆ 6:30 ಶುರು ಆದ್ರೆ ಸಾಯಂಕಾಲ ಇದು 7 ಗಂಟೆವರೆಗೂ ಇರುತ್ತೆ.
ಬೆಳಿಗ್ಗೆ 6:30ಗೆ? ಓ, ಇದು 12 ಅವರ್ 13 ಅವರ್ ಆಯ್ತು.
ಹೌದು.
ಅಲ್ಲಿವರೆಗೂ ತಿಂಡಿ ಊಟ ಸಿಗ್ತಾ ಇರುತ್ತೆ.
ಸಿಗ್ತಾನೆ ಇರುತ್ತೆ, ಸಿಗ್ತಾನೆ.
ಸರ್, ಜೊತೆಗೆ ಇಲ್ಲಿ ಕಡಿಮೆ ರೇಟ್ ಕೊಟ್ಟಿದ್ದೀರಿ ಅಂತ ಹೇಳಿದ್ರಿ. ಜೊತೆಗೆ ಇಲ್ಲಿ ನಿಮ್ಮ ಒಂದು ಹೋಟೆಲ್ ಇದೇನು ಹೋಟೆಲ್ಲ ಲೈಬ್ರರಿನ ಒಂದು ಗೊತ್ತಾಗ್ತಾ ಇಲ್ಲ ನಮಗೆ. ಆಮೇಲೆ ಇಲ್ಲಿ ಊಟಕ್ಕೆ ಬಂದಂಥವ್ರಿಗೆ ಪುಸ್ತಕಗಳನ್ನ ಫ್ರೀಯಾಗಿ ಓದಕ್ ಕೊಡ್ತೀರಂತ, ಹೌದಾ ಇದು?
ಅದು ಕೊಡ್ತೀನಿ. ಕೆಲವರು ಬಂದು ತಗೊಂಡ್ ಹೋಗ್ತಾರೆ, ಇಲ್ಲೇ ಓದ್ತಾರೆ. ಆಮೇಲೆ ತಗೊಂಡವ್ರು ಕೆಲವೊಂದು ಜನಗಳು ತಗೊಂಡು ಹೋದರು ಅದು ಆ ಒಂದು ಪುಸ್ತಕಗಳು ವಾಪಸ್ ಕೊಡಲ್ಲ.
ವಾಪಸ್ ಕೊಟ್ಟಿಲ್ಲ.
ಆದ್ರೂ ಪರವಾಗಿಲ್ಲ.
ಅಲ್ಲಿ ಬಳಕೆ ಮಾಡ್ಕೊಂಡ್ರೆ ಸರಿ.
ಬಳಕೆ ಮಾಡ್ಕೊಂಡ್ರೆ ಸರಿ.
ಎಲ್ಲಾರು ವೇಸ್ಟ್ ಮಾಡ್ಬಿಟ್ರೆ ಅದು ತಪ್ಪು.
ಅದೇನೆ ಆ ಉದ್ದೇಶದಿಂದ. ಆಮೇಲೆ ಈ ನಮ್ಮ ರಾಜ್ಯೋತ್ಸವ ಟೈಮಲ್ಲಿ ನಾನು ಸಿಕ್ಕಾಪಟ್ಟೆ ನಮ್ಮ ಈ ಒಂದು ಕನ್ನಡ ಹೋರಾಟ ಮಾಡಿದವರು, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಈ ಒಂದು ಪೌರ ಕಾರ್ಮಿಕರುಗಳು, ಆಮೇಲೆ ವಿಕ್ಟೋರಿಯಾ ಆಸ್ಪತ್ರೆ ಶವಾಗಾರದ ಸಿಬ್ಬಂದಿಗಳು, ಅವರಿಗೆಲ್ಲ ಕರೆದು ಸನ್ಮಾನ ಮಾಡ್ತೀನಿ.
ವಾವ್,
ಆಮೇಲೆ ಇನ್ನೊಂದಂದ್ರೆ
ನಿಮ್ಮ ಹೋಟ್ಲ್ ವತಿಯಿಂದ ಆ ಥರ ಕನ್ನಡ ರಾಜ್ಯೋತ್ಸವ ಮಾಡಿದ್ರೆ ಇವ್ರಿಗೆಲ್ಲ ಅಭಿನಂದನೆ ಮಾಡ್ತೀರಿ.
ಹೌದು, ಅವರ ಸನ್ಮಾನಗಳು ಮಾಡ್ತೀನಿ. ಆಮೇಲೆ ಇನ್ನೊಂದಂದ್ರೆ ನಾನು ನಮ್ಮ ತಿಂಡಿ ಕೇಂದ್ರದಲ್ಲಿ ಸುಮಾರು 10 ವರ್ಷದಿಂದ ಒಂದು ನಾನು ಸ್ಕೀಮ್ ಮಾಡಿದ್ದೀನಿ. ಏನು ಅಂತಂದ್ರೆ,
ಏನ್ ಸ್ಕೀಮ್ ಸರ್ ಅದು?
ಯಾರೇ ಬರಲಿ ನಮ್ಮ ತಿಂಡಿ ಕೇಂದ್ರಕ್ಕೆ, ಅವ್ರ ಹತ್ರ ಹಣ ಇಲ್ಲ ಅಂತಂದ್ರೆ ಅವ್ರಿಗೆ ಫ್ರೀಯಾಗಿ ಊಟ ಕೊಡ್ತೀವಿ.
ಫ್ರೀಯಾಗಿ ಊಟ ಕೊಡ್ತೀರಾ?
30 ಜನಕ್ಕೆ ಫ್ರೀಯಾಗಿ ಕೊಡ್ತೀವಿ.
30 ಜನಕ್ಕೆ?
30 ಜನಕ್ಕೆ.
ಹಾಂ ಹ್ಞೂ
ಒಂದು ಊಟಕ್ಕೆ 30 ರೂಪಾಯಿ. ಒಂದು ಊಟಕ್ಕೆ 30 ರೂಪಾಯಿ. 30 ಊಟಕ್ಕೆ ಎಷ್ಟಾಯ್ತು?
900 ರೂಪಾಯಿ.
900. ಒಂದು ತಿಂಗಳಿಗೆ ಎಷ್ಟಾಯ್ತು? 27,000 ರೂಪಾಯಿ. ನಾವು ಮಾಡುವಂತಹ ಒಂದು ಚಿಕ್ಕ ಈ ಒಂದು ಕನ್ನಡದ ತಿಂಡಿ ಕೇಂದ್ರದಲ್ಲಿ ಮಾಡುವಂಥ ನಾನು ಇದು ವ್ಯಾಪಾರದಲ್ಲಿ ಮಾಡ್ತೀನಿ.
ಸರ್, ಎಲ್ಲಿ ಸರ್ ಇದು? ಎಲ್ಲಿ ಚಿಕ್ಕ ಕೆಲಸ ಅಂತೀರಾ ಸರ್? ಒಂದು ತಿಂಗಳಿಗೆ 27,000 ಯಾರು ಕೊಡ್ತಾರೆ ಸರ್? 27,000 ಉಳಿದ್ರೆ ನಿಮಗೆ ಒಳ್ಳೇದಲ್ವಾ ಸರ್?
ನಾನು ಹೇಳ್ದಲ್ಲ, ನನಗೆ ಮನೆ ಮಾಡಬೇಕು ಅಂತ ಆಸೆ ಇಲ್ಲ. ಆಮೇಲೆ ಮಜಾ ಮಾಡಬೇಕು ಅಂತ ಆಸೆ ಇಲ್ಲ.
ಆಸ್ತಿ ಮಾಡಬೇಕು ಅಂತ.
ಮಜಾ ಅಂತಂದ್ರೆ ಬೇರೆ ಬೇರೆ ರೀತಿಯಾಗಿ ಆಸೆಗಳಿಲ್ಲ.
ಹಾಂ ಹಾಂ
ನಂದು ಸ್ವಂತ ಮನೆ ಇಲ್ಲ. ಈ ಅಂಗಡಿನೂ ಬಾಡಿಗೆನೆ.
ಇದು ಅಂಗಡಿನೂ ಬಾಡಿಗೆನೆ?
ಬಾಡಿಗೆನೆ.
ಎಷ್ಟು ವರ್ಷ ಆಯ್ತು ಸರ್ ಇದು ಹೋಟೆಲ್ ಪ್ರಾರಂಭ ಆಗಿ?
35 ವರ್ಷ ಆದ್ಮೇಲೆ ಆಗಿದೆ.
35 ವರ್ಷದಿಂದ ನಡೆಸ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ.
ಮೊದಲು ಎಷ್ಟು ರೂಪಾಯಿ ಇತ್ತು ಊಟ ತಿಂಡಿ ಎಲ್ಲ?
ನಮ್ದು ಶುರು ಮಾಡ್ಬೇಕಾದ್ರೆ 3 ರೂಪಾಯಿ ಆಯ್ತು ಒಂದು ಚಿತ್ರಾನ್ನ.
3 ರೂಪಾಯಿ?
3 ರೂಪಾಯಿ. ಆಮೇಲೆ ಇದು 7 ರೂಪಾಯಿ ಮಾಡಿದೆ, 10 ರೂಪಾಯಿ, 20 ರೂಪಾಯಿ.
ಎಷ್ಟನೇ ಇಸ್ವಿಲಿ ಪ್ರಾರಂಭ ಆಗಿದೆ ಹೋಟೆಲ್?
ಸರ್, ಒಂದು ಇದು 85 83ನೇ ಇಸ್ವಿ ಒಂದು ಆಜುಬಾಜಲ್ಲಿ ಆಗಿರೋದು.
ಆಸುಪಾಸಲ್ಲಿ. ಪ್ರಾರಂಭ. ಹ್ಮ್ ಹ್ಮ್
ಒಂದು ತಟ್ಟೆ ಇಡ್ಲಿ 3 ರೂಪಾಯಿ ಆಯಿತು. ಇವಾಗ 20 ರೂಪಾಯಿ ಆಗಿದೆ. ಆಮೇಲೆ ವಡೆ ಎಲ್ಲ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಸರ್, ಈಗ ನಿಮ್ಗೆ ಈ ಕನ್ನಡ ಅಭಿಮಾನ ಅನ್ನೋದು ಯಾಕೆ ಇಷ್ಟೊಂದು? ಯಾಕೆಂದ್ರೆ ಬೆಂಗಳೂರಲ್ಲಿ ಒಂದು ಹೋಟೆಲ್ ಮಾಡಿದ್ರೆ ಹಣ ಸಂಪಾದನೆ ಮಾಡಬೇಕು ಅಂತ ಎಲ್ಲರೂ ಮಾಡ್ತಾರೆ. ಆದ್ರೆ ನೀವು ಡೈಲಿ ಒಂದು 30 ರೈಸ್ ಕೂಡ ಕೊಡ್ತಾ ಇದ್ದೀರಿ, ಮತ್ತೆ 30 ರೂಪಾಯಿಗೆ ಊಟ ತಿಂಡಿ ಕೊಡ್ತಾ ಇದ್ದೀರಿ. ಇದು ಯಾಕೆ ನಿಮಗೆ ಕನ್ನಡದ ಮೇಲೆ ಇಷ್ಟೊಂದು ಅಭಿಮಾನ ಯಾವಾಗಿಂದ ಪ್ರಾರಂಭ ಆಯಿತು?
ಸರ್, ಈ ಒಂದು ಕನ್ನಡ ಈ ಒಂದು ಕರ್ನಾಟಕ ನನಗೆ ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಗಾಳಿ ಕೊಟ್ಟಿದೆ, ಒಳ್ಳೆ ಜಾಗ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಎಲ್ಲವನ್ನು ಕೊಟ್ಟಿದೆ.
ನಾನು ಕನ್ನಡಕ್ಕೆ ಏನು ಕೊಟ್ಟಿದ್ದೀನಿ?
ನೀವು ಎಲ್ಲಿಯವರು? ಹಾ, ಅದು ಮುಖ್ಯ.
ನಾನೇನು ಕನ್ನಡ ಕೊಟ್ಟಿದ್ದೀನಿ? ನಾವೆಲ್ಲ ಹೇಳ್ತೀರಿ ನಾ ಅದು ಮಾಡಿ, ಇದು ಮಾಡಿದೆ, ಇದು ಮಾಡಿದೆ ಅಂತ. ನೀನೇನು ಮಾಡಿದೆ? ಕನ್ನಡಕ್ಕೆ ಏನು ಮಾಡಿದೆ ನೀನು? ಅದನ್ನ ಹೇಳು.
ಹೌದೌದು.
ಅಲ್ವಾ? ಅದಕ್ಕೋಸ್ಕರ ನಾನು ಕನ್ನಡಕ್ಕೆ ಗೋಸ್ಕರ ನಾನು ಕನ್ನಡದ ತಿಂಡಿ ಕೇಂದ್ರ ಅಂತ ಇಟ್ಟೆ ಹೆಸರನ್ನ.
ಅದಕ್ಕೆ ಹೆಸರನ್ನೇ ಕನ್ನಡ ತಿಂಡಿ ಕೇಂದ್ರ ಅಂತ ಇಟ್ಬಿಟ್ಟಿದ್ದೀವಿ.
ಹೌದು, ಕನ್ನಡದ ತಿಂಡಿ ಕೇಂದ್ರ ಅಂತ ಇಟ್ಟೆ. ಎಲ್ಲ ಸಾಹಿತಿಗಳ ಭಾವಚಿತ್ರ. ನನ್ನ ಕೈಲಿ ಎಷ್ಟಾಗತ್ತೋ ಅಷ್ಟು ಸಮಾಜ ಸೇವೆನ ನಾನು ಮಾಡ್ತಾ ಇದ್ದೀನಿ. ಇನ್ನೊಂದು, ನಾನು ನನ್ನ ಮರಣಾನಂತರ ನನ್ನ ದೇಹವನ್ನು ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ಪ್ಲೆಜ್ ಮಾಡಿದ್ದೀನಿ.
ಆಲ್ರೆಡಿ ರೆಕಾರ್ಡ್ ಮಾಡ್ಬಿಟ್ಟಿದ್ದೀರಾ?
ಆಗೋಯ್ತು, ಸುಮಾರು ಒಂದು 10 ವರ್ಷ ಹಿಂದೆನೆ ನನ್ನ ಮಕ್ಕಳು.
10 ವರ್ಷ ಹಿಂದೆ.
ಅದು ಅಲ್ಲದೆ ಸುಮಾರು ಇದು 40 ಜನದ್ದು ಅವ್ರ ಮರಣಾನಂತರ ಅವ್ರ ದೇಹವನ್ನು ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ಪ್ಲೆಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ನಿಮ್ ಕಡೆಯಿಂದ ಮಾಡಿಸಿದ್ದೀರಾ?
ಹೌದು, ಇದು ನಾನೇ ಮಾಡ್ತೀನಿ. ಆಮೇಲೆ ನಮ್ಮ ಬ್ರೈನು ಡೆಡ್ ಆದ್ರೆ, ನಮ್ಮ ಬ್ರೈನ್ ಡೆಡ್ ಆದ್ರೆ ನಮ್ಮ ಅಂಗಾಂಗಗಳನ್ನ ದಾನ ಮಾಡಬಹುದು.
ಹಾ ಹಾ ಹ್ಮ್
ಬ್ರೈನ್ ಡೆಡ್ ಅಂತಂದ್ರೆ ಏನಂದ್ರೆ ಬ್ರೈನ್ ಸತ್ತೋಗತ್ತೆ. ಕಣ್ಣು, ಹಾರ್ಟು, ಕಿಡ್ನಿ, ಲಿವರ್, ಚರ್ಮ ಎಲ್ಲ ಜೀವಂತವಾಗಿರುತ್ತೆ.
ಲಿವರು. ಅದು ಡೆಡ್ ಆದ್ರೂ ಇದು ಬಳಕೆ ಆಗುತ್ತೆ.
ನಮ್ಮ ಅದೇನಂತಂದ್ರೆ ಬರೀ ನಮ್ಮ ಬ್ರೈನ್ ಮಾತ್ರ ಡೆಡ್ ಆಗತ್ತೆ, ಬ್ರೈನ್ ಸತ್ತೋಗತ್ತೆ ಅಷ್ಟೇನೆ.
ಹ್ಮ್ ಹ್ಮ್
ಅದು ಯಾವಾಗ ಆಗತ್ತೆ ಅಂದ್ರೆ ಒಂದು ರೋಡ್ ಆಕ್ಸಿಡೆಂಟು ಇಲ್ಲ ಅಂದ್ರೆ ಒಂದು ಸ್ಟ್ರೋಕ್ ಹೊಡೆದಾಗ ಮಾತ್ರ ನಮ್ಮ ಬ್ರೈನ್ ಡೆಡ್ ಆಗತ್ತೆ. ಅವಾಗ ಅದನ್ನ ದಾನ ಮಾಡ್ಬೋದು. ಅದನ್ನ ಒಂದು 350 ಜನದ್ದು ನಾನು ಅದನ್ನ ನಮ್ಮ ತಿಂಡಿ ಕೇಂದ್ರದಿಂದಾನೇ ಅದನ್ನ ಮಾಡ್ತಿದ್ದೀನಿ.
ಅವ್ರಿಗೆಲ್ಲ ಮನೆ ಪರಿವರ್ತನೆ ಮಾಡಿ ಅಲ್ಲಿಗೆ.
ಹೌದು, ಮಾಡಿದೀನಿ. ಅಂದ್ರೆ ಹೆಂಗದ, ಈ ಒಂದು ಬ್ರೈನ್ ಡೆಡ್ ಆಗೋದು ಬಹಳ ರೇರು.
ಹೌದೌದು.
ನಮ್ಮ ಹತ್ರ ಮಾಡ್ಸಿರುವಂತ 350-400 ಜನದಲ್ಲಿ ಯಾರಿಗೂ ಏನು ಆಗಿಲ್ಲ. ಅವರೆಲ್ಲ ಚೆನ್ನಾಗಿದ್ದಾರೆ. ಅಂದ್ರೆ ನೀವು ಕೂಡ ಅದೆಲ್ಲ ಇದು ನೋಡ್ತಾ ಇರ್ತೀರಿ ಕಾಣುತ್ತೆ, ಈ ಅಂಗಾಂಗ ದಾನ ಮಾಡೋದು. ಈ ಅಂಗಾಂಗ ದಾನ ಜಾಗೃತಿ ಒಂದು 10 ವರ್ಷದಿಂದ ಕೂಡ ನಾನು ಮಾಡ್ತಾ ಇದ್ದೀನಿ.
ಅದು ಕೂಡ ಮಾಡ್ತಾ ಇದ್ದೀವಿ.
ಆಮೇಲೆ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈ ಒಂದು ಚರ್ಮದ ಬ್ಯಾಂಕ್ ಇದೆ. ಅದು ಅದೆಲ್ಲ ಯಾರು ಸುಮಾರು ಜನ ಕೇಳಿಲ್ಲ, ನೀವು ಕೇಳಿಲ್ಲ ಕಾಣುತ್ತೆ.
ಚರ್ಮದ ಬ್ಯಾಂಕ್? ಗೊತ್ತಿಲ್ಲ. ಹೌದೌದು.
ಅದೇನಂದ್ರೆ ಬೆಂಗಳೂರಿನಲ್ಲಿ ಈ ಒಂದು ರೋಡ್ ಆಕ್ಸಿಡೆಂಟು, ಆಮೇಲೆ ಬರ್ನಿಂಗ್ ಕೇಸ್ಗಳು ಸಿಕ್ಕಾಪಟ್ಟೆ ಆಗ್ತದೆ.
ಜಾಸ್ತಿ, ಹೌದು.
ಅದಕ್ಕೆ ಚರ್ಮ ಬೇಕು.
ಹೌದು, ಓ ಚರ್ಮ.
ನಮ್ಮ ಈ ಕೈಗಳೆಲ್ಲ ಆಗ್ಬಿಡುತ್ತೆ, ಬೆಂಕಿ ಆಗ್ಬಿಡುತ್ತೆ. ಇಲ್ಲ ಅಂದ್ರೆ ಈ ಒಂದು ರೋಡ್ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಅವಾಗ ಚರ್ಮ ಎಲ್ಲ ಹೊಟ್ಟೋಗ್ಬಿಡುತ್ತಲ್ಲ, ಅದಕ್ಕೆ ಚರ್ಮ ಬೇಕು. ಆ ಒಂದು ಚರ್ಮದ ಬ್ಯಾಂಕು ಕೂಡ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅದು ಯಾವಾಗ ತಗೋತಾರೆ ಅಂದ್ರೆ ನಮ್ಮ ಮರಣಾನಂತರ ನಮ್ಮ ಚರ್ಮವನ್ನು ನಮ್ಮ ತೊಡೆ ಹಾಗೂ ಕೆಳಗಿನ ಭಾಗದಲ್ಲಿ ಮಾತ್ರ ತಗೋತಾರೆ.
ಮೇಲ್ಗಡೆ ಭಾಗ ತಗೊಳ್ಳಲ್ಲ.
ಇಲ್ಲ, ತಗೊಳ್ಳೋಲ್ಲ, ಅಷ್ಟೇ ತಗೊಳ್ಳೋದು. ಅದು ತಗೊಂಡಾದಾಗ ನಮ್ಗೆ ಯಾವುದೇ ರೀತಿಯಾದ ಬ್ಲಡ್ ಗಿಡ್ ಎಲ್ಲ ಬರಲ್ಲ. ಅವರೇ ಬಂದು ತಗೊಂಡೋಗ್ತಾರೆ.
ಹ್ಮ್ ಹ್ಮ್
ಯಾರು ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇರುವಂತಹ ಈ ಒಂದು ಸ್ಕಿನ್ ಬ್ಯಾಂಕ್ ಅವರೇ ಬಂದು ಅದನ್ನ ತಗೊಂಡೋಗಿ ಅದನ್ನ ಫ್ರೀಜರ್ ಮಾಡ್ತಾರೆ.
ಅದು ಸಂಬಂಧಪಟ್ಟವ್ರು ಬಂದು
ಫ್ರೀಜರ್ ಅಂದ್ರೆ ಒಂದು ಫ್ರಿಜ್ ಅಲ್ಲಿ ಇಟ್ಟು ಯಾರಿಗೆ ಬೇಕಾಗಿರುವಂತ ವ್ಯಕ್ತಿಗಳಿಗೆ ಉಚಿತವಾಗಿ ಕೊಡ್ತಾರೆ.
ಹ್ಮ್ ಹ್ಮ್.
ಈ ಒಂದು ಚರ್ಮದ ಬ್ಯಾಂಕ್ ಬಗ್ಗೆ ಸುಮಾರು ಜನಗಳಿಗೆ ಅರಿವೇ ಇಲ್ಲ.
ಈಗ ಅದು ಚರ್ಮ ತಗೋತಾರೆ ಸರ್, ತಗೊಂಡಂದ್ರೆ ಎಲ್ಲಿ ಚರ್ಮ ಹೋಗಿರುತ್ತೆ ಅದನ್ನ ಮತ್ತೆ ಅಲ್ಲಿ ರೀಸೆಟಪ್ ಮಾಡೋದಕ್ಕೆ ಈ ಚರ್ಮ ಬಳಸ್ತಾರೆ, ಕಸಿ ಮಾಡ್ತಾರೆ.
ಆ ಒಂದು ಚರ್ಮದ ಕಸಿ ಮಾಡ್ತಾರೆ.
ಓ ನೋಡಿ, ಇದು ನಮಗೂ ಕೂಡ ಗೊತ್ತಿರಲಿಲ್ಲ.
ಆ ಒಂದು ಚರ್ಮದ ಕಸಿ ಸುಮಾರು ಜನಗಳಿಗೆ ಗೊತ್ತಿಲ್ಲ ಇದು.
ಹೌದು ಹೌದೌದು
ಯಾಕೆಂದ್ರೆ ಅಟ್ಲೀಸ್ಟು ನಾವು ಈ ಈ ಒಂದು ನಮ್ಮ ಮೂಢನಂಬಿಕೆ ಏನಿದೆ ಇದೆ, ಮೂಢನಂಬಿಕೆಯಲ್ಲಿ ನಾವು ದೇಹದಾನ ಮಾಡಲ್ಲ, ನಾವು ಇದು ಮಾಡಿದ್ರೆ ದೇಹದಾನ ಮಾಡಿದೆ ಮುಂದಕ್ಕೆ ನಮ್ಗೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತಾರೆ.
ಹೌದು. ಹಾ ಹಾ ಹೌದೌದೌದು
ಅಟ್ಲೀಸ್ಟ್ ಒಂದು ಚರ್ಮದಾನ, ಈ ಒಂದು ಕಣ್ಣಿನ ದಾನ ಅದು ಕೂಡ ಇದು ಮಾಡ್ಬೋದು ಅಲ್ವಾ?
ಹೌದೌದು.
ಅದಕ್ಕೋಸ್ಕರ.
ತುಂಬಾ ದೈವ ಭಕ್ತರು ನೀವು ಕೂಡ. ಆದ್ರೆ ಮೂಢನಂಬಿಕೆ ಬಗ್ಗೆ ಹೇಳ್ತಾ ಇದ್ರು ನೋಡಿ, ಅದು ತುಂಬಾ ಜನ ಸತ್ತೋದ್ಮೇಲೆ ನಾನು ಅಲ್ಲಿ ಸೇರ್ತೀನಿ ಇಲ್ಲಿ ಸೇರ್ತೀನಿ ಏನೋ ಅನ್ಕೋತಾರೆ. ಸತ್ತಾಗ ಇಲ್ಲೇ ತಾನೇ ನಾವು ಮಣ್ಣಾಗೋದು.
ಹೌದು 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 ಹೌದು.
ರಾಜ್ಕುಮಾರ್ ಅವ್ರು ಹೇಳಿದ್ದಾರೆ ಅಂಗಾಂಗ ದಾನ ಮಾಡಬೇಕು, ನೇತ್ರದಾನ, ರಕ್ತದಾನ ಶ್ರೇಷ್ಠವಾದ ದಾನಗಳು ಅಂತಾರೆ. ಅದರಲ್ಲಿ ನೀವು ಈ ತರ ಮನ ಪರಿವರ್ತನೆ ಮಾಡಿ ಇಷ್ಟೊಂದು ಒಳ್ಳೆ ಕೆಲಸ ಮಾಡಿದಿರಲ್ಲ, ಇದು ಬಹಳ ಖುಷಿಯಾದಂಥದ್ದು ಸರ್. ಸರ್
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ನಾನು ಈ ದೇಹದಾನ ಅಂಗಾಂಗ ದಾನ ಒಂದು ಜಾಗೃತಿ ಮಾಡಿದಾಗ ನಮ್ಮವರೇನೆ, ನಮ್ಮ ಜನಾಂಗದವರನ್ನೇ ನನ್ನ ಮೇಲೆ ಭಾಳ ಇದು ಮಾಡಿದ್ರು, ಅದನ್ನ ಮಾಡೋಂಗಿಲ್ಲ ಮಟ್ಟೋಂಗಿಲ್ಲ ಅಂತ.
ಹಾ ಒತ್ತಡ ಏರಿದ್ರು ತಪ್ಪು ಅಂತೇಳಿ.
ಅವಾಗ ಪೇಜಾವರ ಶ್ರೀಗಳಿದ್ರು ದೊಡ್ಡವರು, ಅವ್ರು ಹೇಳಿದ್ರು ನಾವು ಈ ಒಂದು ಬದುಕಿರ್ಬೇಕಾದ್ರೆ ಮಾಡುವಂಥದ್ದು ಸಮಾಜ ಸೇವೆ ಅಲ್ಲ, ನಾವು ಸತ್ತ ಮೇಲೂ ಕೂಡ ನಾವು ಸಮಾಜ ಸೇವೆ ಮಾಡಬೇಕು, ಈ ಅಂಗಾಂಗ ದಾನ ದೇಹದಾನ ಮಾಡಬೇಕು ಅಂತ ಅವ್ರು ಹೇಳಿದ್ರು.
ಹ್ಮ್ ಆಮೇಲೆ ಇವ್ರಿಗೆ ಗೊತ್ತಾಯ್ತು,
ಇವಾಗ ಆಮೇಲೆ ಎಲ್ಲರಿಗೂ ಗೊತ್ತಾಯ್ತು, ಸುಮಾರು ಜನ ಮಾಡ್ತಾರೆ. ನಾನೊಂದು ಇದು 40 ಜನದ್ದು ಈ ನಮ್ಮ ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ಈ ಒಂದು ಪ್ಲೆಜ್ ಮಾಡ್ಸಿದ್ದೀನಿ.
ಡೊನೇಟ್ ಮಾಡಿಸಿದ್ದೀರಾ.
ಅದರ ಒಂದು 10 ಜನ ಮರಣ ಹೊಂದಿದ್ದಾರೆ.
ಹಾಂ
ಅವ್ರ ದೇಹವನ್ನು ಬೆಂಗಳೂರು ಮೆಡಿಕಲ್ ಕಾಲೇಜ್ಗೆ ನಾನು ಕೊಟ್ಟಿದ್ದೀನಿ.
ಕೊಡಿಸಿದ್ದೀರಾ. ಸರ್, ಇಷ್ಟೊಂದು ಸಮಾಜಮುಖಿ ಕೆಲಸ ಮಾಡಬೇಕು ಅಂತಂದ್ರೆ ಎಲ್ಲರೂ ಕೂಡ ಹಣ ಮಾಡುವ ಉದ್ದೇಶಕ್ಕೋ ಅಥವಾ ರಾಜಕೀಯ ಉದ್ದೇಶಕ್ಕೋ ಯಾವುದೋ ಉದ್ದೇಶಕ್ಕೋಸ್ಕರ ಹೇಳ್ತಾರೆ. ಈ ಅಂಗಡಿ ಕೂಡ ಬಾಡಿಗೆ, ಇರೋ ಮನೆ ಕೂಡ ಬಾಡಿಗೆ, ಇರೋ ದೇಹ ಕೂಡ ಒಂದ್ ರೀತಿ ಬಾಡಿಗೆ ತರನೇ ಆಯ್ತು, ಬಾಡಿಗೆ ತರನೇ ಐತೆ.
ಬಾಡಿಗೆ ಖಂಡಿತ ಎಲ್ಲ ಬಾಡಿಗೆಯವರೇ ರೀ, ಎಲ್ರು ನಾವು ನೀವು ಎಲ್ರು ಬಾಡಿಗೆಯವರೇನೆ.
ಮತ್ತೆ ಏನಕ್ಕೋಸ್ಕರ ಇಷ್ಟೊಂದು ಸ್ಟ್ರಗಲ್ ಪಡ್ಬೇಕು ನೀವು?
ಸುಮ್ಮನೆ ಬೇಡ, ನಾವೇನ್ ಅಲ್ಲ, ನಾವೇನ್ ಮಾಡೋಣ ಇವಾಗ?
ಹಾ
ಎಂತೆಂಥ ರಾಜಕಾರಣಿಗಳು, ಎಂತೆಂಥ ದೇಶಭಕ್ತರು ಎಲ್ಲ ಕೂಡ ಈ ಒಂದು ಮರಣ ಹೊಂದಿದ್ದಾರೆ ಅಷ್ಟೇ ತಾನೇ.
ಹಾ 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 ಹ್ಮ್ ಈಗ ನಿಮ್ಗೆ ಮದುವೆ ಆಗಿದೆಯಲ್ಲ ಸರ್?
ಆಗಿದೆ, ಮದುವೆ ಆಗಿದೆ, ಒಬ್ಬ ಮಗ ಇದ್ದಾನೆ.
ಮಗ ಇದ್ದಾರೆ, ಅವ್ರಿಗೊಂದು ಭವಿಷ್ಯಕ್ಕೆ ಏನಾದ್ರು ಮಾಡಿಡ್ಬೇಕು ಅನ್ನೋದು ಬೇಕಲ್ವಾ?
ಇಲ್ಲ ಇಲ್ಲ,
ಅದಕ್ಕೋಸ್ಕರ ಬೇಕಲ್ಲ.
ಅವನಿಗೆ ಇದು ಮಾಡಿದ್ದೀನಿ ನಾನು, BE ಮಾಡಿಸಿದ್ದೀನಿ, ಇಂಜಿನಿಯರಿಂಗ್ ಆಯಿತು.
ಇಂಜಿನಿಯರಿಂಗ್ ಓದ್ತಿದ್ದಾನೆ. ಹ್ಮ್
ಅವನು ಒಂದು ಇದಕ್ಕೆ ಹೋಗ್ತೇನೆ, ಒಂದು ಖಾಸಗಿ ಕಂಪ್ನಿ ಕೆಲಸಕ್ಕೆ ಹೋಗ್ತೇನೆ, ಒಳ್ಳೆ ಸಂಪಾದನೆ ಮಾಡ್ತೇನೆ, ಸಾಕು ಸಾಕು, ನನಗೇನು ಆಸೆ ಇಲ್ಲ.
ಪ್ರೈವೇಟ್ ಕಂಪ್ನಿಗೆ ಹೋಗ್ತಿದ್ದಾನೆ. ಸಾಕಷ್ಟೇ. ಹ್ಮ್ ಅಂದ್ರೆ ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕು, ಹಣ ಆಸ್ತಿ ಮಾಡಬಾರ್ದು ಅನ್ನೋದು ಹೇಳ್ತಾರಲ್ಲ, ಅದು ನೀವು ಅಳವಡಿಸ್ಕೊಂಡು.
ಹೌದು, ಖಂಡಿತ ಖಂಡಿತ, ಹೌದು ಖಂಡಿತ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಯಾಕಂದ್ರೆ ಹಿಂದೆಗಡೆ ಇರೋರ್ನ ಇಷ್ಟೊಂದು ಜನನ ನೀವು ದೊಡ್ಡ ದೊಡ್ಡ ಸಾಹಿತಿಗಳನ್ನ, ಮಹಾನ್ ವ್ಯಕ್ತಿಗಳನ್ನ ಅನುಸರಿಸಿದೀರಾ ಅಂದ್ರೆ ಇದನ್ನ ನೀವು ಪಾಲಿಸ್ಲೇಬೇಕು.
ಅದೇ ನನ್ನ ಪಾಲಿಸಿ. ಖಂಡಿತ ಹೌದು. ಮತ್ತೆ ಯಾಕಂದ್ರೆ ಈ ಒಂದು ರಾಮಕೃಷ್ಣ ಇವರು ಸ್ವಾಮಿ ವಿವೇಕಾನಂದ ಹತ್ರ ಒಬ್ಬರು ತಾಯಿ ಒಂದು ಮಗ ಹೋಗ್ತಾರೆ.
ಬರೀ ಮಾತಿಗೆ ಮಾತ್ರ ಆಗ್ಬಾರ್ದು. ಪರಮಹಂಸ ವಿವೇಕಾನಂದ. ಹ್ಮ್ ಹಾ
ಆ ತಾಯಿ ಹೋಗ್ಬಿಟ್ಟು ಹೇಳ್ತಾರಂತೆ, ಸ್ವಾಮಿ ಇದು ನನ್ನ ಮಗ ಇದು ಸಿಕ್ಕಾಪಟ್ಟೆ ಸಕ್ಕರೆ ತಿಂತಾ ಇದ್ದಾನೆ, ಅವನಿಗೆ ಅದನ್ನು ತಿನ್ಬೇಡ ಅಂತ ನೀವು ಇದು ಮಾಡ್ಬೇಕು, ಬೋಧನೆ ಮಾಡ್ಬೇಕು ಅಂತಾರೆ.
ಹಾ ಹೇಳಿ ಅಂತ.
ಅವಾಗ ಸ್ವಾಮಿಗಳು ಹೇಳ್ತಾರಂತೆ, ಇದು 2 ದಿನ ಬಿಟ್ಟು ಬನ್ನಿ ಅಂತಾರಂತೆ.
ಹ್ಮ್
ಅವಾಗ ಬಂದಾಗ ಅವ್ನು ಹೇಳ್ದೆ, ಹುಡುಗನ್ಗೆ ಹೇಳ್ತಾರಂತೆ, ಏ ನೀನು ಸಕ್ಕರೆ ಅದೆಲ್ಲ ತಿನ್ನಬಾರ್ದು, ಅದೆಲ್ಲ ಭಾಳ ಪ್ರಾಬ್ಲಮ್ ಇದೆ, ಅದೆಲ್ಲ ತಿನ್ನಬಾರ್ದು, ಕಾಯಿಲೆ ಬರುತ್ತೆ ಅಂತಂತೆ.
ಹ್ಮ್ ಹ್ಮ್
ಅವಾಗ ಆ ತಾಯಿ ಹೇಳ್ತಾಳೆ, ಸ್ವಾಮಿ ನಾನು ಮೊನ್ನೆ ಬಂದಾಗಲೇ ನೀವು ಈ ಮಾತನ್ನ ಇದು ಹೇಳ್ಬೋದಾಗಿತ್ತಲ್ಲ ಅಂತ.
ಹಾಂ,
ಅವ್ರು ಹೇಳ್ತಾ, ಇಲ್ಲ ಅಮ್ಮ ನಾನು ಸಿಕ್ಕಾಪಟ್ಟೆ ಸಕ್ಕರೆ ತಿಂತಾ ಇದ್ದೆ, ನಾನು ನಿನ್ಗೆ ಹೇಳ್ಬೇಕಾದ್ರೆ ಫಸ್ಟ್ ನಾನು ಬಿಡಬೇಕು, ನಾನು ಬಿಟ್ಟಾದ್ಮೇಲೆ ನಾನು ನಿನ್ನ ಮಗನಿಗೆ ಹೇಳ್ಬೇಕು, ಬೋಧನೆ ಮಾಡ್ಬೋದು.
ಬಿಡಬೇಕು.
ಇದು ನಾನೇ ಸಕ್ಕರೆ ತಿನ್ಬಿಟ್ಟು ನಾನು ನಿನ್ನ ಮಗನಿಗೆ ಸಕ್ಕರೆ ತಿನ್ಬೇಡ ಅಂತ ಹೇಳಿದ್ರೆ ಅದು ಯಾವ ನ್ಯಾಯ? ಅದಕ್ಕೆ ನಾನು ಇದು 2 ದಿನದ ಸಕ್ಕರೆಯನ್ನ ನಾನು ತಿನ್ನೋದನ್ನು ಬಿಟ್ಬಿಟ್ಟಿದ್ದೀನಿ, ಅದರಿಂದ ನಾನು ನಿನ್ನ ಮಗನಿಗೆ ಬೋಧನೆ ಮಾಡ್ತೀನಿ.
ಅದಕ್ಕೆ ಅಲ್ವ ವಿವೇಕಾನಂದರು ಈ ಮಟ್ಟಕ್ಕೆ ಹೋಗಿರೋದು.
ಮತ್ತೆ ಮತ್ತೆ
ಅವ್ರು ಸತ್ತ ಎಷ್ಟು ವರ್ಷ ಆದರೂ ಕೂಡ ಜನಮನದಲ್ಲಿ ಇಷ್ಟೊಂದು ನೆಲೆಯಾಗಿದ್ದಾರೆ ಅಂದ್ರೆ ನೋಡಿ ಎಂತ ಉದಾಹರಣೆ.
ಖಂಡಿತ ಅಲ್ಲ, ನಾನು ಅದಕ್ಕೆ ಹೇಳೋದು, ನಾ ಸತ್ತ ಮೇಲೆ ಬದುಕಬೇಕು, ನಾನು ಸತ್ತ ಮೇಲೆ ಬದುಕಬೇಕು.
ಹ್ಮ್
ನಾನು ಇದ್ದಾಗ ಏನ ನಾನು ಚಿತ್ರಾನ್ನ ಕೊಟ್ಬಿಟ್ಟೆ, ಒಂದು ಇದು ಮಾಡ್ತಾ ದೇಹದಾನ ಮಾಡ್ತಿದ್ದೆ, ಇದು ಮಾಡ್ತಾ ಇತ್ತಲ್ಲ, ನಾನು ಸತ್ತ ಮೇಲೆ ಬದುಕಬೇಕು ನಾನು ಅಷ್ಟೇ.
ಹ್ಮ್ ಹಾಂ ಹಾಂ, ಹೌದು ಹೌದು. ಜೊತೆಗೆ ಈ ತರ ವ್ಯಕ್ತಿತ್ವ ಇರೋರು ತುಂಬಾ ಜನ ಇರ್ತಾರೆ, ಮಾಡಕ್ಕೆ ಭಯ ಪಡೋರು ಇರ್ತಾರೆ, ಮೂಢನಂಬಿಕೆ ಕಂದಾಚಾರಗಳಲ್ಲಿ ಒಳಪಟ್ಟಿರ್ತಾರೆ.
ಹೌದು ಹೌದು, ಅರ್ಧ ಮೂಢನಂಬಿಕೆನೆ. ನಾಡೆ ನಾನು ಆ ಒಂದು ದೇವ್ರನ್ನ ನಂಬ್ತೀನಿ ಹಂಗೆ ಅಂತ ಹೇಳ್ಬಿಟ್ಟು ಈ ಇಲ್ಲ ಇಲ್ಲೇ ಇರುವಂತಹ ಒಂದು ಕಂದಾಚಾರಗಳನ್ನ, ಈ ಒಂದು ಮೂಢನಂಬಿಕೆಗಳನ್ನ ಮಾಡಬೇಡಿ ಅಂತ ಹೇಳ್ತೀನಿ.
ಹ್ಮ್ ನಂಬಾರ್ದು. ಹ್ಮ್ ಖಂಡಿತ ಸರ್, ಯಾಕೆಂದ್ರೆ ಒಂದು ದೈವಶಕ್ತಿ ಯಾವ್ದೋ ರೂಪದಲ್ಲಿದೆ, ಅದನ್ನ ಇಲ್ದೇನೆ ಏನ್ ಪ್ರಪಂಚ ನಡೆಯಲ್ಲ.
ಖಂಡಿತ. ಹೌದು ಹೌದು ಹೌದು, ಖಂಡಿತ,
ಆದ್ರೆ ಈ ಮೂಢನಂಬಿಕೆ ಅನಾಚಾರಗಳಿಂದ ಜನಗಳ ನೆಮ್ಮದಿನೇ ಹಾಳಾಗ್ತಾ ಇದೆ. ನೋಡಿ, ನಿಮ್ಮಂತ ತಿಳುವಳಿಕೆ ಇರೋರು ಎಂತ ಒಂದು ವಿಚಾರಗಳನ್ನ ಹೇಳ್ತೀರಾ, ಅದು ಬಹಳ ಒಳ್ಳೇದು ಸರ್.
ಹೌದು, ಖಂಡಿತ ಖಂಡಿತ
ನೀವು ಇಷ್ಟೊಂದು ಕನ್ನಡದ ಮೇಲೆ ಇಷ್ಟೊಂದು ಪ್ರೀತಿ ಅಭಿಮಾನ ಯಾವ ಕಾರಣಕ್ಕೆ ಸರ್? ನಿಮಗೆ ಬರೋದಕ್ಕೆ ಏನ್ ಕಾರಣ, ರೀಸನ್?
ಸರ್ ನಾನು ಹೇಳಿದ್ನಲ್ಲ ಸರ್, ಎಲ್ಲ ಕೊಟ್ಟಿದೆ ನಮಗೆ ಕನ್ನಡ, ಎಲ್ಲ ಕೊಟ್ಟಿದ್ದೆ.
ಕನ್ನಡ.
ನಾನೇನು ಕನ್ನಡ ಕೊಟ್ಟಿದ್ದೇನೆ?
ಹಾ ಹಾ ಹಾ.
ಇದೆಲ್ಲ ಏನಿಲ್ಲ ರೀ, ಇದೆಲ್ಲ ಏನಿಲ್ಲ. ನಾವೇನು ಮಾಡಿದ್ದೇವೆ?
ಆಮೇಲೆ ನಿಮಗೆ ಒಂದು ಸಾಮಾಜಿಕ ಕ್ಷೇತ್ರ ಮತ್ತೆ ಧಾರ್ಮಿಕ ಕ್ಷೇತ್ರ ಮತ್ತೆ ಕನ್ನಡದ ಮೇಲೆ ಪ್ರೀತಿಗೆ ಹಲವಾರು ಗೌರವಗಳೆಲ್ಲ ಸಲ್ಲಿವೆ.
ಸಲ್ಲಿದೆ ಸರ್. ಅದು ನಮಗೆ ಬೇಡ ಅಂತೀನಿ, ನನಗೆ ಇಷ್ಟ ಇಲ್ಲ ಸನ್ಮಾನಗಳು, ಆ ಶಾಲೆಗಳು ನನಗೆ. ಆಮೇಲೆ ಇನ್ನೊಂದು ಹೇಳೋದು ಮಾಡ್ಕೊಟ್ಟೆ ನಿಮಗೆ, ಈ ಒಂದು ಚಳಿಗಾಲದಲ್ಲಿ, ಈ ಒಂದು ಮಳೆಗಾಲದಲ್ಲಿ ನಾವು ನಮ್ಮ ಸ್ನೇಹಿತರೆಲ್ಲಾನು ಬೆಂಗಳೂರಿನಲ್ಲಿ ಸುಮಾರು ಜನ ಈ ಒಂದು ಭಿಕ್ಷುಕರು ಅನ್ಬಾರ್ದು ಅವ್ರನ್ನ, ಅವರ ದೇವ್ರ ಮಕ್ಕಳು, ನಿರ್ಗತಿಕರು ಅದು ಅನ್ಬಾರ್ದು.
ಹ್ಮ್ ಅನ್ಬಾರ್ದು, ಹೌದು. ನಿರ್ಗತಿಕರು,
ನಿರ್ಗತಿಗೆ ಅವ್ರು ಮಾಡಿದ್ ನಾವೇನೆ,
ಹೌದು. ಹಾ, ಅದೇ ಹೇಳಿ, ಖಂಡಿತ ನಿರ್ಗತಿಕರು ಮಾಡಿದ್ದೆ ನಾವುಗಳೇ.
ಅವ್ರು ನನ್ನ ನಿರ್ಗತಿಕ ಮಾಡಿದ್ದು ನಾವೇನೆ.
ಹ್ಮ್ ಹ್ಮ್
ನಾವು ಈ ಒಂದು ವಿಕ್ಟೋರಿಯಾ ಆಸ್ಪತ್ರೆ, ಬೋರಿಂಗ್ ಆಸ್ಪತ್ರೆ, ಸಂಜಯ್ ಗಾಂಧಿ ಆಸ್ಪತ್ರೆ, ಈ ಒಂದು ಮಾರ್ಕೆಟ್ ಫ್ಲೈಓವರ್ ಕೆಳಗಡೆ ಈ ಒಂದು ಚಳಿ ಗಾಳಿಲಿ ಸುಮಾರು ಜನ ಮಲಗಿರ್ತಾರೆ.
ಹಾ, ನಡುಗ್ತಾ ಇರ್ತಾರೆ
ಅಂಥವ್ರಿಗೆ ಪ್ರತಿ ವರ್ಷ ಕೂಡ ಒಂದು 500 ಕಂಬಳಿಗಳನ್ನ ಹೋಗ್ಬಿಟ್ಟು ಅವ್ರು ಮಲಗಿದ್ರೆ ಅವ್ರನ್ನ ಇದು ಮಾಡಲ್ಲ, ನಾವು ಎಬ್ಸಲ್ಲ, ಅವ್ರಿಗೆ ಅದನ್ನ ಕಂಬಳಿನ ಒದಿಸ್ಬಿಟ್ಟು ಹೋಗ್ತೀರಿ.
ಫ್ರೀಯಾಗಿ, ಎಬ್ಬರ್ಸಲ್ಲ, ಒದಿಸ್ಬಿಟ್ಟು. ಅಂದ್ರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಯಾರು ಕೊಟ್ಟಿದ್ದಾರೆ ಅಂತ.
ಗೊತ್ತಾಗೋದಿಲ್ಲ, ಯಾರು ಗೊತ್ತಾಗಲ್ಲ ಅಲ್ಲ, ಗೊತ್ತಾ ಪಾಪ ಅವ್ರು ಮಲಗಿರ್ತಾರೆ.
ಕೊಡ್ ಗೊತ್ತಾಗ್ಬಾರ್ದು ಅನ್ನೋ ನಿಮ್ಮ ಉದ್ದೇಶ. ಹಾ,
ನಮ್ದೇನ್ ಸರ್, ನಮ್ದು ಯಾವುದು ದೊಡ್ಡ ಇದು ಅಂತ ನಾವು ಅವ್ರು ಎಬ್ಬಿಸ್ಬಿಟ್ಟು ತಗೊಳ್ರಿ ನೀವು, ಫೋಟೋ ಹೊಡ್ಕೊಂಡು ತಗೊಳ್ರಿ ನೀವು ಅನ್ನೋದು ನಮ್ಮ ಉದ್ದೇಶ ಅಲ್ಲ.
ಫೋಟೋ ಹೊಡ್ಕೊಂಡು ತೋರಿಸ್ಬಿಟ್ಟಿದ್ದೀನಿ. ಹಾಂ ಹಾಂ
ಅವ್ರಿಗೆ ಪ್ರತಿ ವರ್ಷ ಕೊಡೋದು ಮಾಡ್ತೀನಿ.
ಹ್ಮ್
ಅದಕ್ಕೆ ನಾನು ಒಬ್ಬನೇ ಅಲ್ಲ, ನಮ್ಮ ಸ್ನೇಹಿತರೆಲ್ಲ ಒಂದು ನಾವೆಲ್ಲ ಮಾಡ್ತೀವಿ.
ಒಂದು ಟೀಮ್ ಇದೆ ನಿಮ್ಮ ಸ್ನೇಹಿತರ ಬಳಗ.
ಆಮೇಲೆ ಇನ್ನೊಂದು ಕರೋನಾ ಟೈಮಲ್ಲಿ ಒಂದು 5,000 ಕಿಟ್ಗಳನ್ನ ಕೊಟ್ಟಿದ್ದೀನಿ, ಫುಡ್ ಕಿಟ್ಗಳು, ಸಾವಿರಾರು ಜನಕ್ಕೆ ಊಟಗಳ ವ್ಯವಸ್ಥೆ ಮಾಡ್ತೀನಿ.
ಹಾಂ, ಫುಡ್ ಕಿಟ್ಟು. ಹ್ಮ್ ಹ್ಮ್
ಆಮೇಲೆ ಇದು 8 ಜನರ ಈ ಒಂದು ಶವ ಸಂಸ್ಕಾರನ ನನ್ನ ನಾವು ಮಾಡಿದ್ದೀನಿ.
ಹಾಂ ಸ್ವಂತ ಖರ್ಚಲ್ಲಿ?
ಸ್ವಂತ ಖರ್ಚಲ್ಲಿ. ಅವಾಗ ಏನು ಅಂತಂದ್ರೆ ಅವ್ರ ಮನೆಯವರೆಲ್ಲ ಯಾರು ಬರ್ತಾ ಇರ್ಲಿಲ್ಲ ಈ ಒಂದು ಶವ ಕೊರೋನಾ ಟೈಮಲ್ಲಿ.
ಕರೋನಾ ಟೈಮಲ್ಲಿ. ಅವಾಗ ನಿಮ್ಗೆ ಏನು ಭಯ ಆಗ್ತಿರ್ಲಿಲ್ವಾ
ಸರ್? ಅವಾಗ ನನಗೂ ಕೂಡ 3 ಟೈಮ್ ಕರೋನಾ ಬಂದಿತ್ತು.
ನಿಮಗೂ ಕೂಡ?
ಫಸ್ಟ್ ಟೈಮ್ ತುಂಬಾ ಸೀರಿಯಸ್ ಆಗ್ಬಿಟ್ಟಿತ್ತು. ನಾನು ಬದುಕೋದಿಲ್ಲ ಅಂತ ಹೇಳಿದ್ರು. ಬದುಕ ಆಮೇಲೆ ತಿರ್ಗಾ ಬಂತು. ಆದ್ರೂ ಕೂಡ ಅಲ್ರಿ ಆಯ್ತಪ್ಪ, ಇವಾಗ ಡಾಕ್ಟ್ರುಗಳು, ಆಮೇಲೆ ದಾದಿಗಳು, ಈ ಒಂದು ಪೌರ ಕಾರ್ಮಿಕರುಗಳು ಅವರು ಕೂಡ ಭಯ ಬಿದ್ದು ಮನೆಗಿದ್ಬಿಟ್ರೆ
ಅವ್ರು ಮನುಷ್ಯರಲ್ವಾ? ಯಾರು ಉಳಿಸ್ತಿದವ್ರು ಎಲ್ರನ್ನ?
ಅಲ್ಲ, ಅವರು ಕೂಡ ಭಯ ಬಿದ್ದು ಇದು ನಾವು ಕೂಡ ಕೆಲಸ ಮಾಡಲ್ಲ ಅಂದ್ರೆ ಯಾರು ಮಾಡ್ತಾರೆ?
ಹೌದು.
ಅಲ್ವಾ? ಅಷ್ಟೇ ಸರ್, ಇನ್ನೇನಿಲ್ಲ ಸರ್, ನಂದು ಅಷ್ಟೇ, ಇನ್ನೇನು.
ಖಂಡಿತ ಸರ್. ಸರ್, ತಮ್ಗೆ ಎಷ್ಟು ವರ್ಷ ಸರ್ ಈಗ?
64 ವರ್ಷ.
64 ವರ್ಷ ತರ ಕಾಣೋದೇ ಇಲ್ಲ ನೀವು. ಅಂದ್ರೆ ನಿಮ್ಮಲ್ಲಿರೋ ಉತ್ಸಾಹ, ಚೈತನ್ಯ, ಈ ವಿಶಾಲ ಮನೋಭಾವನೆನೇ ನಿಮ್ಮಲ್ಲಿ ನಡ್ಸ್ಕೊಂಡ್ ಬಂದಿದೆ ಅನ್ಸುತ್ತೆ.
ದೇವ್ರಿಚ್ಛೆ ಎಲ್ಲ, ದೇವ್ರಿಚ್ಛೆ.
ನಿಜವಾಗ್ಲೂ ಇಂಥ ಟೈಮಲ್ಲಿ ದೇವ್ರ ನೆನಪು ಮಾಡ್ಕೋಬೇಕು. ಎಲ್ಲದಕ್ಕೂ ಕೆಲವರು ತುಂಬ ದೇವ್ರು ದೇವ್ರು ಅನ್ಕೊಂಡು ಒಂದು ಅಂಧ ಕಾಲದಲ್ಲೇ ಬದುಕ್ತಾರೆ.
ಹೌದು ಹೌದು.
ಅದು ತಪ್ಪು. ಖಂಡಿತವಾಗಿ ಸರ್. ಇದು ಪ್ರತಿದಿನ ಇರುತ್ತೆ ಸರ್ ಹೋಟೆಲ್ ಇದು?
ಹೌದು, ಭಾನುವಾರ ಮಾತ್ರ ರಜಾ.
ಭಾನುವಾರ ಒಂದಿನ ರಜೆ ಇರುತ್ತೆ ಸರ್. ಇಲ್ಲಿ ಬರೀ ಒಂದೇನಿದು ಒಂದು 10-15 ಜಾಗ ಅನ್ಸುತ್ತೆ.
ಹೌದು. ಆಮೇಲೆ ಇನ್ನೊಂದು, ನಮ್ಮ ತಿಂಡಿ ಕೇಂದ್ರದಲ್ಲಿ ಇಬ್ಬರಿದ್ದಾರೆ, ಆನಂದ ಮತ್ತು ಇದು ನಮ್ಮ ರತ್ನಾಕರ ಅಂತ. ಅವ್ರಿಗೆ ನಾನು ನಮ್ಮ ಕನ್ನಡದ ತಿಂಡಿ ಕೇಂದ್ರದ ಕಣ್ಣುಗಳು ಅಂತ ಇಟ್ಟಿದ್ದೀನಿ.
ಎರಡು ಕಣ್ಣು ಅವರೇ?
ಎರಡು ಕಣ್ಣು ಅವರೇನೆ. ಯಾಕಂದ್ರೆ ಅವರಿದ್ರೆ ನಾನು ಇದೆಲ್ಲ ಮಾಡೋಕ್ಕಾಗೋದು. ಈ ಒಂದು ಸಮಾಜ ಸೇವೆ ಆಗಿರ್ಬೋದು, ಮತ್ತೊಂದು ಮಗದೊಂದು, ಅಲ್ಲಿ ಇಲ್ಲಿ ಓಡಾಡಕ್ಕೆ ಮಾಡಕ್ಕೆ ಅವರಿದ್ರೇನೆ ನಾನು ಮಾಡೋಕೆ. ಅವರು ಕೂಡ ಸುಮಾರು ಒಂದು 20-22 ವರ್ಷದಿಂದ
ನಿರಂತರ ಕೆಲಸ ಮಾಡ್ತಿದ್ದಾರೆ.
ನನ್ನ ಜೊತೆ ಇದ್ದಾರೆ. ಅವ್ರನ್ನ ನಾನು ನಮ್ಮ ಕೆಲಸಗಾರರು ಅಂತ ಅವ್ರನ್ನ ನೋಡಲ್ಲ. ಅವರು ಯಾವುದೋ ಜನ್ಮದಲ್ಲಿ ನಮ್ಮ ಅಪ್ಪ ಅಮ್ಮ ಆಗಿದ್ರು, ನಾನು ಅವ್ರ ಅಪ್ಪ ಅಮ್ಮ ಆಗಿದ್ನೋ, ಯಾರು ಅಣ್ಣ ತಮ್ಮಂದ್ರಾಗಿದ್ರು, ಏನಾಗಿದ್ರೋ ಗೊತ್ತಿಲ್ಲ.
ಒಡ ಹುಟ್ಟಿದವರು.
ಅವ್ರಿಬ್ರು ಇದ್ದಾರೆ. ಅವರಿಂದನೇ ನನ್ನ ಜೀವನ ಕೂಡ.
ಯಾಕೆ ಎಲ್ಲ ಎಲ್ಲಿ ತಯಾರಾಗಿ ಬರುತ್ತೆ? ಬೇರೆ ಕಡೆ ಮಾಡ್ತೀರಾ?
ಇಲ್ಲೇ ಪಕ್ಕದಲ್ಲೇ ಮನೆ ಇದೆ.
ಮನೇಲಿ ಮಾಡ್ಕೊಬಂದು ಇಲ್ಲಿ ವ್ಯಾಪಾರ ಮಾಡ್ತೀರಾ? ಆಮೇಲೆ ಇಷ್ಟೊಂದು ಕಡಿಮೆ ರೇಟ್ಗೆ ಇಷ್ಟೊಂದು ತರಕಾರಿ ಹಾಕಿ ರೈಸ್ ಬಾತ್ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಇಷ್ಟೊಂದು ಕ್ವಾಲಿಟಿಯಾಗಿ ಕೊಡ್ತೀರಲ್ಲ, ಇದು ನಿಮ್ಗೆ ಲಾಸ್ ಆಗಲ್ವಾ ಸರ್?
ಸರ್, ನಾನು ಹೇಳ್ದಲ್ಲ ಸರ್, ನನಗೆ ಅವತ್ತಿಗೆ ಅವತ್ತಿಗೆ ಜೀವನಕ್ಕಾದರೆ ಸಾಕು ಆಮೇಲೆ ಇನ್ನೊಂದು ಹೇಳ್ತೀನಿ ನೀವು ಕೇಳಿದ್ದಕ್ಕೆ.
ಅಷ್ಟೇ.
ನಾನು ನಮ್ಮ ತಿಂಡಿ ಕೇಂದ್ರಕ್ಕೆ ಸುಮಾರು ವರ್ಷಗಳ ಹಿಂದೆ ಒಬ್ರು ಯಾರೋ ಒಬ್ರು ಬಂದಿದ್ರು. ಅವರು ಅಂದರು, ಏನ್ರಿ ನಿಮ್ಮ ತಿಂಡಿ ಕೇಂದ್ರದಲ್ಲಿ ನೀವು ಬರೀ ಇದೇ ಹಾಕ್ತೀರಾ ಏನೋ,
ಬರೀ ಸಾಂಬಾರ್
ತರಕಾರಿಗಳನ್ನ ಹಾಕ್ತೀರಾ, ಬರೀ ಅಷ್ಟೊಂದು ತರಕಾರಿ ಹಾಕ್ತೀರಾ ಅಂತ ಅಂದರು. ಅಲ್ಲ ಸಾರ್, ಈ ಒಂದು ಅಕ್ಕಿಲಿ ಅಂಥದ್ದೇನು ಇದಿಲ್ಲ, ಏನು ಸತ್ವ ಇಲ್ಲ.
ಸತ್ವ ಇಲ್ಲ, ಹೌದು.
ಅಟ್ಲೀಸ್ಟು ಅದು ತಿನ್ನಲಿ ನಮ್ಮ ಗ್ರಾಹಕರುಗಳು ಅಂತ ಹೇಳ್ಬಿಟ್ಟು ಅಂತ.
ತರಕಾರಿ ಎಲ್ಲಾರು ಸೇರ್ಲಿ.
ಅದು ಭಾಳ ಬೇಜಾರಾಯಿತು ನನಗೆ. ನಾನು ಅದನ್ನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಅದನ್ನು ಒಬ್ಬರು ಬರೆದಿದ್ರು, ಈ ಒಂದು ಕನ್ನಡದ, ಹೌದು ನೋಡಿ, ಅದು ಒಬ್ಬರು ಬರೆದಿದ್ರು, ಈ ಒಂದು ಕನ್ನಡದ ತಿಂಡಿ ಕೇಂದ್ರದಲ್ಲಿ ನಾನು ಸುಮಾರು ವರ್ಷದಿಂದ ನಾನು ತಿಂಡಿ ತಿಂತಾ ಇದ್ದೇನೆ, ಇಲ್ಲಿ ತಿಂಡಿ ತಿಂದರೆ ನಾನು ಧರ್ಮಸ್ಥಳದಲ್ಲಿ ಊಟ ಮಾಡ್ದಷ್ಟೇ ನನ್ಗೆ ಫೀಲಿಂಗ್ ಆಗತ್ತೆ ಅಂತ ಹೇಳಿದ್ರು.
ಅಂದ್ರೆ ತರಕಾರಿ ಜಾಸ್ತಿ ಹಾಕೋರು ಪ್ರಾಬ್ಲಮ್ ಅಂತ.
ಅದಕ್ಕಿಂತ ಇನ್ನೇನು ಬೇಕು ನನಗೆ
ತೃಪ್ತಿ ಆಗುತ್ತೆ. ಆಮೇಲೆ ತುಂಬಾ ಜನ ಆಟೋದವ್ರಿಗೆ ಇಲ್ಲಿ ತುಂಬಾ ಒಂದ್ ರೀತಿ.
ಸರ್? ಆಟೋದವರು, ಆಮೇಲೆ ಕೂಲಿ ಕಾರ್ಮಿಕರುಗಳು, ಆಮೇಲೆ ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳು, ಅವರೇ ನಮಗೆ.
ಬಹಳ ಕೆಲಸ ಮಾಡುವಂತವ್ರಿಗೆ ಇಲ್ಲಿ ತುಂಬಾ ಹೆಲ್ಪ್ ಆಗಿದೆ 30 ರೂಪಾಯಿ ಕೊಡ್ತಾ ಇರುವಂತದ್ದು.
ಶ್ರಮಜೀವಿಗಳಿಗೆ.
ಶ್ರಮಜೀವಿಗಳಿಗೆ.
ಶ್ರಮಜೀವಿಗಳು.
ಶ್ರಮಜೀವಿಗಳಿಗೆ, ಕನ್ನಡಿಗರಿಗೆ.
ಖಂಡಿತ.
ಬಹುಪಾಲು ನೀವು ಮಾಡ್ತಾ ಇರೋ ಕೆಲಸ ಎಷ್ಟೊಂದು ಉಪಯೋಗ ಆಗಿದೆ. 66 ಅಲ್ಲ, 166 ವರ್ಷ ಆದ್ರೂ ನಿಮ್ಮಂಥವ್ರು ಇರಬೇಕು ಭೂಮಿ ಮೇಲೆ. ಅದನ್ನ ನಾವ್ ಹೇಳೋದಲ್ಲ, ಸೃಷ್ಟಿಕರ್ತನೇ ಸೃಷ್ಟಿ ಮಾಡಿರ್ತಾನೆ. ಹಂಗಿಲ್ದೆ ಇದು ಏನೋ ನಡೆಯೋದಿಲ್ಲ. ಬಹಳ ಖುಷಿ ಆಗುತ್ತೆ ಸರ್ ನಿಜವಾಗ್ಲೂ. ಇಲ್ಲೇ ಪಕ್ಕದಲ್ಲಿ ಇದೇ ರೋಡಲ್ಲೇ ಜಮೀರ್ ಸಾಹೇಬ್ರದ ಒಂದು ಆಫೀಸ್ ಕೂಡ ಇದೆ.
ಹೌದು, ಆಫೀಸ್. ಅವರು ನಮ್ಗೆ ಬಹಳ ಆತ್ಮೀಯರು. ನಮ್ಗೆ ಜಮೀರ್ ಅವರು ಬಹಳ ಆತ್ಮೀಯರು. ಅವರು ಕೂಡ ಸುಮಾರು ಸಲ ಬಂದು ಇಲ್ಲಿ ನಮ್ಮ ಹತ್ರ ತಿಂಡಿ ತಿಂತಾರೆ.
ಅವರು ಇಲ್ಲಿ ತಿಂತಾರೆ.
ಓ, ತಿಂಡಿ ತಿಂದಿದ್ದಾರೆ. ಆಮೇಲೆ ಅವರೇ ಇಲ್ಲ ಇಲ್ಲಿ ಬಂದು ಸಪ್ಲೈ ಕೂಡ ಮಾಡ್ತಾರೆ.
ಸಪ್ಲೈನು ಮಾಡ್ತಾರೆ.
ಸಪ್ಲೈನು ಮಾಡ್ತಾರೆ. ಸಪ್ಲೈ ಅಂತಂದ್ರೆ ಇಲ್ಲಿ ಬರುವಂತಹ ಗ್ರಾಹಕರುಗಳಿಗೆ ಮಾಡ್ತಾರೆ.
ಒಂಥರ ಖುಷಿ ಅವ್ರಿಗೆ ಊಟ ಹಾಕೊಡೋದು ಅವ್ರೆ.
ಆಮೇಲೆ ಇನ್ನೊಂದು, ನಮ್ಮ ತಿಂಡಿ ಕೇಂದ್ರಕ್ಕೆ ಒಬ್ರು ಜಪಾನ್ ಅವರು ಒಬ್ರು ಬಂದಿದ್ರು.
ಜಪಾನ್ ಅವರು.
ಜಪಾನ್ ಅವರು.
ಏನಕ್ಕೆ ಸರ್?
ಅವರು ಇಲ್ಲಿ ಕನ್ನಡ ಕಲ್ತಿ ಇಲ್ಲಿಂದ ಅಲ್ಲಿ ಅವ್ರು ಜಪಾನ್ ಅಲ್ಲಿ ಇವನ್ ಕನ್ನಡ ಕಲ್ಸಕ್ಕೆ ಅಂತ ಅವರು ಹೋಗ್ತಾ ಇದ್ರು, ಬರ್ತಾ ಇದ್ರು ಇಲ್ಲಿಗೆ. ಅವರು ಕೂಡ ನಮ್ಮ ತಿಂಡಿ ಕೇಂದ್ರಕ್ಕೆ ಬಂದಿದ್ರು. ಅದೊಂದು ಹೆಮ್ಮೆ ನಮ್ಗೆ.
ನೋಡಿ, ಜಪಾನ್ ಅವ್ರು ಬಂದ್ರು, ಜಮೀರ್ ಅಹಮದ್ ಅವ್ರು ಬಂದು ಊಟ ಬಡಿಸ್ತಾರೆ ಜನಗಳಿಗೆ, ಊಟ ತಿಂತಾರೆ ಅಂದ್ರೆ.
ಇದು ಯಡಿಯೂರಪ್ಪ ಅವರು ನಮ್ಗೆ ಆತ್ಮೀಯರು, ಇಲ್ಲ ಅಂತಲ್ಲ.
ಹಾ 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 ಹಾ
ಎಲ್ಲಾ ರಾಜಕಾರಣಿಗಳು ನಮ್ಗೆ ಆತ್ಮೀಯರು.
ಹಾ ಹಾ
ಅಂದ್ರೆ ನಮ್ಗೆ ಸ್ವಲ್ಪ ನಮ್ಮ ಜಮೀರ್ ಅವರು ನಮ್ಗೆ ಸ್ವಲ್ಪ ಅಲ್ಲ, ಅವರು ನಮ್ಮ ಕ್ಷೇತ್ರದ ಇದು MLA, ಮಂತ್ರಿಗಳು ಎಲ್ರಿಗೂ ಸಹಾಯ ಮಾಡ್ತಾರೆ.
ಇದೇ ರೋಡಲ್ಲಿ ಇರೋದ್ರಿಂದ ಆತ್ಮೀಯತೆಯಿಂದ ಬರ್ತಾರೆ. ಮಂತ್ರಿಗಳು, MLA.
ಅದರಿಂದ ನಾವು ಅವ್ರ ಜೊತೆ ನಾವು ಇದೀವಿ ನಾವು.
ಅದು ಗೊತ್ತಿದೆಯಲ್ಲ ಸರ್, ಹೌದು. ಒಂದು ಒಡನಾಟ ಇದೆ.
ಖಂಡಿತ ಸರ್.
ಒಡನಾಟ ಅನ್ನೋದ್ಕಿಂತ ಇಲ್ಲಿ ಬಂದು ಅವರು ನೀವು ಮಾಡ್ಬೇಕಾದ ಕೆಲಸ ಅವರೇ ಮಾಡ್ತಾರೆ, ಸಪ್ಲೈಯರ್ ತರ ಊಟ ಕೊಡ್ತಾರೆ ಅಂದ್ರೆ ಅದಕ್ಕಿಂತ.
ಹೌದು, ಮಾಡ್ತಾರೆ, ಖಂಡಿತ ಎಲ್ಲ ಮಾಡ್ತಾರೆ ಸರ್. ಆ ಮನುಷ್ಯಂಗೆ ಅಹಂಕಾರ ಅನ್ನೋದು ಒಂದ್ ಸ್ವಲ್ಪನೂ ಇಲ್ಲ ಸರ್. ನಮ್ಗೆ ಏನಾರ ಒಂಚೂರು ಬಂದ್ಬಿಟ್ರೆ ನಾವು ಹಿಂಗ್ ಮೆರಿತೀವಿ.
ಹೌದೌದು.
ಮನುಷ್ಯಂಗೆ ಒಂಚೂರು ಅಹಂಕಾರ ಇಲ್ಲ.
ಅಲ್ಲ, ಎಷ್ಟೋ ವಿಡಿಯೋಗಳಲ್ಲಿ ಎಷ್ಟೊಂದು ತುಂಬಾ ಕಡು ಬಡ ಸ್ಥಿತಿಲಿ ಇರೋರ್ಗೆ ಹೋಗಿ ಎಲ್ಲ ಸಹಾಯ ಮಾಡ್ತಿದ್ದಾರೆ ಸರ್.
ಹೌದು, ಎಲ್ರಿಗೂ ಸಹಾಯ ಮಾಡ್ತಾರೆ, ಎಲ್ರಿಗೂ ಸಹಾಯ ಮಾಡ್ತಾರೆ ಸರ್.
ಹೌದೌದು,
ನಿಜವಾಗ್ಲೂ ಒಂದು ನಮ್ಮ ಚಾಮರಾಜಪೇಟೆಯಲ್ಲಿ ಅವ್ರು ಇರೋದು ನಮ್ಗೆ ಇದು ಹೆಮ್ಮೆ ಅನ್ಸುತ್ತೆ.
ಹೆಮ್ಮೆ.
ಅವ್ರ ಬಗ್ಗೆ ಏನೋ ನಾವು ಮಾತಾಡ್ತಾರೆ, ಅದ್ ಬಿಡಿ, ಅದೆಲ್ಲ ಈ ಒಂದು ರಾಜಕೀಯ ಮಾಡ್ತಾರೆ, ಅದ್ರ ಬಗ್ಗೆ ನಮಗೆ ಚಿಂತನೆ ಇಲ್ಲ.
ಅದು ಎಲ್ರಿಗೂ ಇದ್ದೇ ಇರುತ್ತೆ ಬಿಡಿ ಸರ್ ಈಗ. ಹ್ಮ್ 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 ಹ್ಮ್
ನಮ್ಗೆ ಈ ಒಂದು ಜಮೀರ್ ಅವರು ಬಹಳ ನಮ್ಗೆ ಆತ್ಮೀಯರು. ನಾವು ಹೇಳಿದ್ದ ಎಲ್ಲಾ ಕೆಲಸಗಳನ್ನು ಕೂಡ ಅವ್ರು ಮಾಡ್ತಾರೆ.
ಮಚ್ಕಟ ಮಾಡ್ಕೊಡ್ತಾರೆ.
ನೋಡಿದ್ರಲ್ಲ, ಇವಾಗ್ಲೇ ಅವರು ಜಮೀರ್ ಅವರ ಈ ಒಂದು ಆಪ್ತ ಶಾಸಕರು ಒಂದು ಫೋನ್ ಮಾಡಿದ್ರು ನಮಗೆ.
ಪಿ ಅವರು. ಹ್ಮ್ ಹ್ಮ್
ಆ ಥರ ಇದು ಒಡನಾಟಗಳು ನಮ್ಗೆ.
ಇರ್ಲಿ ಇರ್ಲಿ ಸರ್, ಒಳ್ಳೆ ಕೆಲಸ ಮಾಡಿದ್ರೆ ಯಾರು ಒಳ್ಳೇದ್ ಮಾಡೇ ಮಾಡ್ತಾರೆ.
ಹೌದು ನೋಡಿ ಸರ್, ಅವರು ಕೂಡ ಇಲ್ಲೇ ಹುಟ್ಟಿರೋರು, ಅವರು ಇಲ್ಲೇ ಬೆಳೆದಿರೋರು, ಎಲ್ಲ ಇಲ್ಲಿರೋರು.
ಹ್ಮ್ ಹಾ
ಸುಮ್ನೆ ಈ ಒಂದು ನಮ್ಮ ಈ ಒಂದು ರಾಜಕೀಯಕ್ಕೋಸ್ಕರ ಅವ್ರು ಮುಸ್ಲಿಮು, ಅವ್ರು ಹಿಂದೂ, ಅವ್ನು ಕ್ರಿಶ್ಚಿಯನ್ಸು, ಅವ್ನು ಆ ಜಾತಿ ಈ ಜಾತಿ ಅಂತ ಮಾಡ್ತಾರೆ.
ಜಾತಿ ಧರ್ಮ ಅಲ್ಲೇ ಎತ್ಕಟ್ಟಿ, ಹೌದು. ಹ್ಮ್ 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 ಹೌದು,
ಎಲ್ಲರೂ ಇಲ್ಲೇ ಇರೋರು, ಎಲ್ಲರೂ ಕೂಡ ಸರ್ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಾಜದ ಸೇವೆನ ಮಾಡ್ತಾ ಇದ್ದಾರೆ. ನಾವು ಒಂದ್ ರೀತಿ ಮಾಡ್ತಾ ಇದ್ದೀರಾ, ನೀವು ಒಂದ್ ರೀತಿ ಮಾಡ್ತಾ ಇದ್ದಾರೆ, ಜಮೀರ್ ಅವರು ಒಂದ್ ರೀತಿ ಮಾಡ್ತಾ ಇದ್ದಾರೆ, ಈ ಒಂದು ಪೌರ ಕಾರ್ಮಿಕರು ಒಂದ್ ರೀತಿ ಮಾಡ್ತಾ ಇದ್ದಾರೆ, ಈ ಒಂದು ಡಾಕ್ಟರ್ಗಳು ಒಂದ್ ರೀತಿ, ಪ್ರತಿಯೊಬ್ಬರು ಕೂಡ ಅವರು ಕೈಯಲ್ಲಾಗಿರುವಂತಹ ಸಮಾಜ ಸೇವೆನ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ.
ಅವರು
ಆದ್ರೆ ಕೆಲವ್ರು ಹೆಂಗತ್ತ, ನಾನೇ ಮಾಡ್ತಾ ಇದ್ದೀನಿ, ನಾನೇ ಮಾಡ್ತೀನಿ ಅಂತ ಅಹಂಕಾರ ಬೀಳ್ತಾರೆ.
ತೋರಿಸ್ಕೊತಾರೆ.
ಅದು ಅಹಂಕಾರ ಒಂದು ಶಾಶ್ವತ ಅಲ್ಲ.
ಹ್ಮ್
ಪ್ರತಿಯೊಬ್ಬರು ಕೂಡ ಇಲ್ಲಿ ಹುಟ್ಟಿದ್ದೀರಿ, ಇಲ್ಲೇ ಸಾಯೋದು. ಇಲ್ಲಿಯ ಒಂದು ನೀರಿಗೆ ಅನ್ನಕ್ಕೆ ನಾವು ಬೆಲೆ ಕೊಡಬೇಕು, ಒಂದು ಗೌರವ ಕೊಡಬೇಕು ಉದ್ದೇಶದಿಂದ ನಾನಿರೋ ಸರ್.
ಅದು ಮುಖ್ಯ.
ಆಯ್ತು ಸರ್, ನಮಸ್ಕಾರ sir.
Okay, thank you sir, thank you. ನಿಮ್ಮ ಸಂಪರ್ಕ ಮಾಡಿ ಬಹಳ ಖುಷಿ ಆಯಿತು.
ಸರ್ ನಮಗೂ ಕೂಡ ಅಷ್ಟೇ, ನೀವು ಬಂದು ನಮ್ಮ ಈ ಒಂದು ತಿಂಡಿ ಕೇಂದ್ರದ ಈ ಒಂದು ಇದನ್ನ ಇದು ಮಾಡ್ಕೆ ಚಿತ್ರೀಕರಣ ಮಾಡೋದಕ್ಕೂ ಕೂಡ ನಿಮಗೂ ಕೂಡ ಧನ್ಯವಾದಗಳು.
ಸಂದರ್ಶನ ಮಾಡಿ.
ನಿಮಗೂ ಒಳ್ಳೇದಾಗಲಿ ಸರ್.
Thank you sir.
ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿದೆ, ನೋಡಿದೆ.
ಹಾಂ
ಬಂದು ಟಿಫನ್ ಮಾಡಿದೆ.
ಚೆನ್ನಾಗಿದೆ ಸರ್?
ಭಾರಿ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ ಟೇಸ್ಟ್.
30 ರೂಪಾಯಿಗೆ ರೈಸ್ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆಯಾ?
ಕೊಡ್ತಾ ಇದ್ದಾರೆ 30 ರೂಪಾಯಿ. ಎಲ್ಲ ಕಡೆ 40 ರೂಪಾಯಿ, 50 ರೂಪಾಯಿ ಮಾಡಿದ್ದಾರೆ. ಇಲ್ಲಿ 30 ರೂಪಾಯಿ. ಆಟೋ ಚಾಲಕರಿಗೆ ತುಂಬಾ ಅನುಕೂಲ ಆಗುತ್ತೆ.
ಬರೀ ಆಟೋ ಚಾಲಕರಿಗೆ ಆಗುತ್ತಾ ಅಥವಾ ಬೇರೆ?
ಸಾಮಾನ್ಯ ವರ್ಗದವ್ರಿಗೆ ಎಲ್ಲರಿಗೂ ಆಗುತ್ತೆ.
30 ರೂಪಾಯಿ ಕೊಡ್ತಾರೆ.
30 ರೂಪಾಯಿ ಭಾರಿ ಚೆನ್ನಾಗಿದೆ, ಪರವಾಗಿಲ್ಲ, ಬಡವರಿಗೆ ತುಂಬಾ.
30 ರೂಪಾಯಿ ಕೊಡ್ತಿದ್ದಾರೆ ಅಂತ ಕ್ವಾಲಿಟಿ, ಕ್ವಾಂಟಿಟಿ?
ಕ್ವಾಲಿಟಿ ಚೆನ್ನಾಗಿದೆ. ಆ ಥರ ಏನು 30 ರೂಪಾಯಿ ಅಂತ ಅಂದ್ಬಿಟ್ಟು ಏನು ಇದ್ ಮಾಡ್ತಾ ಇಲ್ಲ, ಚೆನ್ನಾಗಿದೆ.
ನೀಟಾಗಿ ಕೊಡ್ತಾರೆ. ಬೇರೆ ತರ
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.